ಐದು ಜನ ಮಕ್ಕಳು ಒಂದು ಮಂತ್ರದಂಡವನ್ನ ಮುಟ್ಟಿದ ಕೂಡ್ಲೆ ಬೇರೆ ಒಂದು ಮಾಯಾ ಲೋಕಕ್ಕೆನೆ ಬಂದು ಸಿಕ್ಕಾಕೊಂಡ್ಬಿಡ್ತಾರೆ. ನಂತರ ಲೋಕದಲ್ಲಿ ತುಂಬಾನೇ ಅಪಾಯಗಳು ಎದುರಾಗುತ್ತೆ. ಅಲ್ಲದೆ ಆ ಲೋಕ ಕೂಡ ಒಂದು ದೊಡ್ಡ ತೊಂದ್ರೆ ಒಳಗಡೆಗೆ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಈ ಐದು ಜನ ವಾಪಸ್ ಬರ್ಬೇಕು ಅಂದ್ರೆ ಆ ಪ್ರಾಬ್ಲಮ್ ಅನ್ನ ಸಾಲ್ವ್ ಅನ್ನ ಮಾಡ್ಬೇಕು. ಆದ್ರಿಂದ ಬೇರೆ ದಾರಿ ಇಲ್ದೆ ಸೊಲ್ಯೂಷನ್ ಅನ್ನ ಹುಡುಕ್ತಾ ಇರ್ಬೇಕಾದ್ರೆ ಆ ಐದು ಜನರಲ್ವೇ ಕೂಡ ವಿಭಿನ್ನವಾದ ತುಂಬಾನೇ ಪವರ್ಗಳು ಇದೆ ಅನ್ನೋದು ಗೊತ್ತಾಗ್ಲಿಕ್ಕೆ ಬರುತ್ತೆ. ಆ ನಂತರ ಅವ್ರು ಎದುರಿಸೋ ಪ್ರಾಬ್ಲಮ್ ಗಳನ್ನ ನೋಡಿದ್ರೆ ಎಂತ ಕಷ್ಟಕ್ಕೆ ಬಂದು ಸಿಕ್ಕಾಕೊಂಡ್ಬಿಟ್ರು ಅನ್ನೋದಾಗಿ ನಮ್ಗೇನೆ ಫೀಲ್ ಆಗುತ್ತೆ. ಹಾಗಿದ್ರೆ ಆ ಸವಾಲುಗಳನ್ನ ತಮ್ಮ ಶಕ್ತಿಯಿಂದ ಎದುರಿಸಿ ವಾಪಸ್ಸು ನಮ್ಮ ಲೋಕಕ್ಕೆ ಬರ್ತಾರಾ ಇಲ್ವಾ ಅನ್ನುವ ಒಂದು ಅದ್ಭುತವಾದ ಮೂವಿಯನ್ನೇ ನೋಡ್ತಾ ಇದೀವಿ. ಅಂದಾಗೆ ಮೂವಿಯ ಹೆಸರು ಬಂದು the legend of the five. Video ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ತಡ ಮಾಡೋದ್ ಬೇಡ, ಇವತ್ತಿನ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಟ್ಬಿಡೋಣ. ಓಪನಿಂಗ್ ಸೀನ್ ನಲ್ಲಿ ಇಬ್ಬರು ವ್ಯಕ್ತಿಗಳು ಕಾಡಿನ ಒಳಗಡೆ ಯಾವುದೋ ಒಂದು ಶಕ್ತಿಯಿಂದ ಹೆದರುಕೊಂಡು ಓಡಿ ಹೋಗ್ತಾ ಇದ್ದಾರೆ. ಅಂಡ್ ಒಬ್ಬನ ಕೈಯಲ್ಲಿ ಒಂದು ಮಂತ್ರದಂಡ ಇರೋದನ್ನುವೇ ತೋರಿಸ್ತಾರೆ. ಸೊ ಇಬ್ಬರುವೇ ಒಂದು ಜಾಗದಲ್ಲಿ ಬಚ್ಚಿಟ್ಕೋಬೇಕಾದ್ರೆ ಅದ್ರಲ್ಲಿ ಒಬ್ಬ ಆ ಮಾನ್ಸ್ಟರ್ ಇಂದ ನಾವು ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ, ಆದ್ರಿಂದ ನಾವು ಆ ಬಾಕ್ಸ್ ಅನ್ನ ಪ್ರಯೋಗ ಮಾಡೋಣ ಅನ್ನೋದಾಗಿ ಹೇಳ್ಬೇಕಾದ್ರೆ ಅದಕ್ಕೆ ಮತ್ತೊಬ್ಬ ನಾವು ಖಂಡಿತ ಹಾಗೆ ಮಾಡೋ ಹಾಗಿಲ್ಲ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಇದೇ ಟೈಮಿಗೆ ಆ ಮಾನ್ಸ್ಟರು ಮತ್ತೆ ಬಂದ್ಬಿಡ್ತು ಅನ್ಸುತ್ತೆ. ಸೊ ಆ ಮಂತ್ರದಂಡವನ್ನ ಅಲ್ಲೇನೆ ಬಿಸಾಡಿ ಎದ್ನೋ ಬಿದ್ನೋ ಅನ್ನೋದಾಗಿ ಓಡಿ ಹೋಗ್ಬಿಡ್ತಾರೆ. ಅಂಡ್ ಯಾವ್ದೋ ಒಂದು ಕೈ ಬಂದು ಆ ಮಂತ್ರದಂಡವನ್ನ ಎತ್ಕೊಳ್ಳುತ್ತೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಝೂಯಿ ಎನ್ನುವ ನಮ್ಮ ಹೀರೋಯಿನ್ ಅನ್ನ ತೋರಿಸ್ತಾರೆ. ಅಂಡ್ ಅವಳ ತಾಯಿ ತೀರೋಗಿರ್ತಾ ಇರೋದ್ರಿಂದ ತಂದೆಯ ಜೊತೆಯಾಗಿ ಆಸ್ಟ್ರೇಲಿಯಾಗೆನೆ ಬಂದು ಸ್ಟೇ ಆಗಿರ್ತಾ ಇದ್ದಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗು ಅವಳ ಕಾಲೇಜಿಗೆ ಬರ್ಬೇಕಾದ್ರೆ ಅವರ ಕಾಲೇಜ್ ಕಡೆಯಿಂದ ಯಾವ್ದೋ ಒಂದು ಮ್ಯೂಸಿಯಂಗೆ ವಿಸಿಟ್ ಅನ್ನ ಮಾಡೋದಿಕ್ಕಾಗಿ ಕರ್ಕೊಂಡೋಗ್ತಾರೆ. ಅಂಡ್ ಒಬ್ಬಳು ಟೀಚರು ಈ ಮ್ಯೂಸಿಯಂನಲ್ಲಿ ಎಲಿಮೆಂಟಲಿಸ್ಟ್ ಅನ್ನುವ ಜಾದುಗಾರರ ತುಂಬಾನೇ ವಸ್ತುಗಳನ್ನ ಮಡಗಿದ್ದಾರೆ. ಅಂಡ್ ಆ ಐದು ಜನ ಎಲಿಮೆಂಟಲಿಸ್ಟ್ ಗಳು ಒಂದು ವಿಶೇಷವಾದ ಮರವನ್ನ ರಕ್ಷಣೆಯನ್ನ ಮಾಡ್ತಾ ಇದ್ರು. ಅಂಡ್ ಆ ಮರದಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಂದ್ರೆ ಅದನ್ನ ಯಾರು ಪಡ್ಕೋತಾರೋ ಸಂಪೂರ್ಣ ಜಗತ್ತನ್ನ ನಿಯಂತ್ರಿಸಬಹುದು. ಈ ವಿಷಯ ಗೊತ್ತಾಗ್ಬೇಕಾದ್ರೆ ಒಬ್ಬಳು ಮಾಟಗಾತಿಯ ಶಕ್ತಿಯನ್ನ ಪಡ್ಕೊಳ್ಳೋದಿಕ್ಕಾಗಿ ಟ್ರೈ ಮಾಡಿದ್ದಾಳೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾ ಇರ್ಬೇಕಾದ್ರೆ ಝೇವಿಯರ್ ಅನ್ನುವ ಒಂದು ಹುಡುಗ, ಹಾ ಮ್ಯಾಮ್ ನೀವು ಸರಿಯಾಗಿನೇ ಹೇಳ್ತಾ ಇದ್ದೀರಾ, ನಾನು ಕೂಡ ಅವತ್ತು ಅದೇ ಜಾಗದಲ್ಲಿ ಇದ್ದೆ ಅನ್ನೋದಾಗಿ ಹೇಳ್ತಾನೆ. ಅಷ್ಟೇ ಎಲ್ಲಾ ಸ್ಟೂಡೆಂಟ್ಗಳುವೆ ನಗಾಡೋದಿಕ್ಕೆ ಶುರುವನ್ನ ಮಾಡ್ಕೊಳ್ತಾರೆ. ಸರಿ ಓಕೆ ಅಂತ ನೆಕ್ಸ್ಟ್ ನಮ್ಮ ಝೋಯಿ ಓವೆನ್ ಅನ್ನುವ ಒಂದು ಹುಡುಗನ ಪಕ್ಕಕ್ಕಾಗಿನೇ ಬಂದು ಕುಳಿತ್ಕೋತಾಳೆ. ಅವನು ಎಜುಕೇಶನ್ ಅಲ್ಲಿ ತುಂಬಾನೇ ಫಾಸ್ಟ್ ಆಗಿದ್ದಾನೆ. ಅಷ್ಟೇ ಅಲ್ಲದೆ ಅವನ ಬಾಯಿ ಸುಮ್ನೆನೆ ಇರೋದಿಲ್ಲ, ಯಾವಾಗ್ಲೂವೆ ವಟ ವಟ ಅಂತ ಮಾತಾಡ್ತಾನೆ ಇರ್ತಾನೆ. ಅಂಡ್ ಇವಾಗ್ಲೂ ಕೂಡ ಅದೇ ರೀತಿ ಮಾತಾಡ್ಬೇಕಾದ್ರೆ ಮುಂದಗಡೆ ಕುಳಿತಿರ್ತಾ ಇರುವ ಕೇಲಿ ಅನ್ನುವ ಹುಡುಗಿ, ಲೋ ನೀನ್ ಇವಾಗ ಬಾಯಿ ಮುಚ್ಚಿಲ್ಲ ಅಂದ್ರೆ ಕಪಾಳಕ್ಕೆ ಹೊಡೆದು ನಾನು ಮುಚ್ಚಿಸ್ತೀನಿ ಅನ್ನೋದಾಗಿನೇ ಬೈಬೇಕಾದ್ರೆ ಓವೆನ್ನು ಒಂದು ಕ್ಷಣಕ್ಕೆ ಸೈಲೆಂಟ್ ಆಗ್ಬಿಡ್ತಾನೆ. ಬಟ್ ಆದ್ರೆ ಆಸ್ ಯೂಶುವಲ್ ಮತ್ತೆ ಮಾತಾಡೋಕೆ ಶುರು ಮಾಡ್ಕೊಳ್ತಾನೆ. ನಂತರ ಎಲ್ರುವೆ ಆ ಮ್ಯೂಸಿಯಂಗೆನೆ ಬಂದು ತಲುಪ್ತಾರೆ. ಅಂಡ್ ಡಾಕ್ಟರ್ ರಾಜನ್ ಅನ್ನುವ ಒಂದು ಲೇಡಿ ಈ ಮ್ಯೂಸಿಯಂಗೆನೆ ಮ್ಯಾನೇಜರ್ ಆಗಿದ್ದಾಳೆ. ಬಟ್ ಆದ್ರೆ ನಮ್ಮ ಝೂಯಿ ಆ ಮ್ಯಾನೇಜರ್ನ ಕಡೆಗೆ ಯಾವುದೇ ಗಮನವನ್ನ ಕೊಡದೆ ಒಂದು ಮಂತ್ರದಂಡವನ್ನ ನೋಡಿ ಅದ್ರ ಹತ್ರಕ್ಕೆನೆ ಬರ್ತಾಳೆ. ಅಂಡ್ ಈ ಮಂತ್ರದಂಡ ಬೇರೆ ಯಾವ್ದು ಎಲ್ಲ ಓಪನಿಂಗ್ ಸೀನ್ ಅಲ್ಲಿ ನೋಡಿದ್ವಿ ಅಲ್ವಾ, ಅದೇ ಮಂತ್ರದಂಡವನ್ನ ಈ ಮ್ಯೂಸಿಯಂ ನಲ್ಲಿ ಮಡಗಿದ್ದಾರೆ. ಅಂಡ್ ಇವಾಗ ಓವೆನ್ ಕೂಡ ಅದೇ ಜಾಗಕ್ಕೆನೆ ಓಡಿ ಬಂದು ಇಬ್ಬರುವೆ ಸೇರ್ಕೊಂಡು ಆ ಮಂತ್ರದಂಡವನ್ನೇ ಗುರಾಯಿಸಿ ನೋಡ್ತಿರ್ತಾರೆ. ಅಂಡ್ ಇಲ್ಲಿಗೆ ನಮ್ಮ ಕೇಲಿ, ಝೇವಿಯರು ಎಲ್ಲರುವೆ ಬಂದ್ಬಿಡ್ತಾರೆ. ನೆಕ್ಸ್ಟ್ ನಮ್ಮ ಝೂಯಿ ಆ ಮಂತ್ರದಂಡವನ್ನ ಕೈಯಲ್ಲಿ ಹಿಡ್ಕೊಂಡು ನೋಡ್ಬೇಕಾದ್ರೆ ಆ ಮಂತ್ರದಂಡದ ಪವರು ಆಕ್ಟಿವೇಟ್ ಆಗಿ ತುಂಬಾನೇ ಶೈನಿಂಗ್ ಆಗಿ ಹೊಳಿತಾ ಇದೆ. ಅಷ್ಟೇ ಅಲ್ಲದೆ ಅದ್ರಲ್ಲಿ ಯಾವ ರೀತಿ ಸಿಂಬಲ್ ಇರ್ತಾ ಇದೆಯೋ ನಮ್ಮ ಐದು ಜನರ ಫ್ರೆಂಡ್ಸ್ ಗಳ ಮುಖದಲ್ಲವೇ ಕೂಡ ಅದೇ ರೀತಿಯಾದ ಸಿಂಬಲ್ ಬರೋದಿಕ್ಕೆ ಶುರುವಾಗುತ್ತೆ. ಅಂಡ್ ಇದೇ ಟೈಮಿಗೆ ಡಾಕ್ಟರ್ ರೋಸನ್ ಅಲ್ಲಿಗೆ ಬಂದು ಎಲ್ಲವನ್ನ ನೋಡ್ಬಿಡ್ತಾಳೆ. ಇವಾಗ ನಮ್ಮ ಫ್ರೆಂಡ್ಸ್ ಗಳಂತೂ ಅರೆ ಮ್ಯಾಮ್ ನಾನಿದನ್ನ ಎತ್ಕೊಳ್ಳಿಲ್ಲ, ಅವನ್ ಎತ್ಕೊಂಡ, ನಾನೆಲ್ಲ ಎತ್ಕೊಂಡಿದ್ದು ಇವ್ರು ಎತ್ಕೊಂಡ್ರು ಅಂತ ಒಬ್ರ ಮೇಲೆ ಒಬ್ರು ಎತ್ತಾಕ್ತಿರ್ತಾರೆ. ಬಟ್ ಆದ್ರೆ ಡಾಕ್ಟರ್ ರೋಸನ್ ಇವ್ರಿಗೆ ಏನನ್ನುವೆ ಬೈದಿರಾ, ಸೈಲೆಂಟ್ ಆಗಿ ನನ್ನ ಜೊತೆ ಬನ್ನಿ ಅನ್ನೋದಾಗಿ ಅವರ ರೂಮ್ಗೆನೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಬಂದು ನೋಡಿದ್ರೆ ತುಂಬಾನೇ ವಿಚಿತ್ರವಾದ ವಸ್ತುಗಳನ್ನೆಲ್ಲ ಮಡಗಿರ್ತಾ ಇದ್ದಾರೆ. ನಂತರ ಆ ಲೇಡಿ ಮಂತ್ರದಂಡವನ್ನ ನೀವು ಹೇಗೆ ಎತ್ಕೊಂಡ್ರಿ ಅನ್ನೋದಾಗಿ ಕೇಳ್ಬೇಕಾದ್ರೆ ಅದ್ಕೆ ನಮ್ಮ ಝೂಯಿ ಈ ಮಂತ್ರದಂಡ ಹೇಗ್ ಬಂತು ಅಂತ ನಮ್ಗೇನೆ ಗೊತ್ತಿಲ್ಲ ಅನ್ನೋದಾಗಿನೇ ಹೇಳ್ತಾಳೆ. ಇದು ಸಾಮಾನ್ಯವಾದ ಮಂತ್ರದಂಡವಲ್ಲ, ನಾಲೆಡ್ಜ್ ಆಫ್ ಟ್ರೀ ಎನ್ನುವ ಒಂದು ವಿಶೇಷ ಮರದಿಂದ ಮಾಡಿರ್ತಾ ಇರುವ ಮಂತ್ರದಂಡ. ಅಂಡ್ ಎಲಿಮೆಂಟಲಿಸ್ಟ್ ಅನ್ನುವ ಐದು ಜನ ಮಾಂತ್ರಿಕರಿಗೆ ಶಕ್ತಿಯನ್ನ ಕೊಟ್ಟಿರ್ತಾ ಇರೋದೇ ಇದು ಅನ್ನೋದಾಗಿ ಹೇಳ್ತಾಳೆ. ಅಂಡ್ ಇದು ಇಲ್ಲಿವರೆಗುವೆ ಆಕ್ಟಿವೇಟ್ ಆಗಿರ್ತಾನೆ ಇಲ್ಲ, ಬಟ್ ಆದ್ರೆ ಇವತ್ತು ಇದು ಆಕ್ಟಿವೇಟ್ ಆಗಿದೆ ಅನ್ನೋದಾಗಿ ಹೇಳ್ಬೇಕಾದ್ರೆ ಕ್ಯಾಟ್ಲೈನ್ ಅನ್ನುವ ಒಂದು ಹುಡುಗಿ ನಾವು ಮುಟ್ಟಿದ ಕೂಡಲೇ ಆಕ್ಟಿವೇಟ್ ಆಗೋದಿಕ್ಕೆ ಹೇಗೆ ಸಾಧ್ಯ, ಅಲ್ಲದೆ ಇದ್ರ ಮೇಲೆ ಯಾವ ರೀತಿ ಡಿಸೈನ್ ಇರ್ತಾ ಇದೆಯೋ ಅದು ನಮ್ಮ ಮುಖದ ಮೇಲವೇ ಕೂಡ ಏನಕ್ಕೆ ಬಂದಿತ್ತು ಅನ್ನೋದಾಗಿನೇ ಕೇಳ್ತಾಳೆ. ಬಟ್ ಆದ್ರೆ ಆ ಡಾಕ್ಟರ್ ರಾಜನ್ನು ಯಾವುದೇ ಆನ್ಸರ್ ಅನ್ನವೇ ಕೊಡ್ದೆ ಒಂದು ಚಿಕ್ಕದಾದ ಕ್ಯೂಬ್ ಅನ್ನ ಎತ್ಕೊಂಡ್ ಬಂದು ಈ ಮಂತ್ರದಂಡ ಎಲ್ಲಿ ಸಿಕ್ತೋ ಅಲ್ಲೇನೆ ಈ ಕ್ಯೂಬ್ ಕೂಡ ಸಿಕ್ಕಿದೆ, ಇವಾಗ ನೀವು ಮಂತ್ರದಂಡವನ್ನ ಮುಟ್ಟಿದ್ರೆ ಅದು ಆಕ್ಟಿವೇಟ್ ಆಗುತ್ತೆ ಅಂದ್ರೆ ಇದನ್ನ ಮುಟ್ಟಿದ್ರೆ ಕೂಡ ಏನಾದ್ರೂ ಆಗ್ಬಹುದು ಅನ್ನೋದಾಗಿನೇ ಹೇಳ್ತಾಳೆ. ಅಂಡ್ ಅದೇ ರೀತಿ ಎಲ್ಲರೂ ಆ ಕ್ಯೂಬ್ ಅನ್ನ ಮುಟ್ತಾರೆ. ಬಟ್ ಆದ್ರೆ ನಮ್ಮ ಝೂಯಿ ಮಾತ್ರ ನಾನ್ ಮುಟ್ಟಲ್ಲ ಅನ್ನೋದಾಗಿ ದೂರವಾಗಿ ನಿಂತಿರ್ತಾಳೆ. ಅಷ್ಟೇ ಅಲ್ಲದೆ ಆ ಕ್ಯೂಬ್ ಅನ್ನ ಯಾರೆಲ್ಲ ಮುಟ್ತಾರೋ ಸ್ಟ್ಯಾಚುವಿನ ಹಾಗೇನೆ ನಿಂತ್ಕೊಂಡ್ ಬಿಡ್ತಾರೆ. ಅಂಡ್ ಇವಾಗ ನಮ್ಮ ಝೂಯಿ ಅವಳ ಮದರು ತೀರೋಗ್ಬಿಟ್ಟಿದ್ದಾರೆ ಅಲ್ವಾ, ಆ ಬಾಕ್ಸ್ ನ ಒಳಗಡೆಯಿಂದ ನಮ್ಮ ಝೂಯಿ ಅವಳ ಮದರ್ನ ವಾಯ್ಸ್ ಏನೇ ಬರುತ್ತೆ. ಆದ್ರಿಂದ ನಮ್ಮ ಝೂಯಿ ಆ ಬಾಕ್ಸ್ ಅನ್ನ ಬಂದು ಮುಟ್ಬೇಕಾದ್ರೆ ಎಲ್ಲರುವೆ ಒಂದ ಕ್ಷಣದಲ್ಲಿ ಟೆಲಿಪೋರ್ಟ್ ಆಗಿ ಒಂದು ಮರುಭೂಮಿಗೆನೆ ಬಂದು ಬೀಳ್ತಾರೆ. ನಂತರ ಎಲ್ಲರುವೆ ಎಚ್ಚರಿಯಾಗಿ ಕಣ್ಣನ್ನ ಬಿಡ್ಬೇಕಾದ್ರೆ ಕೇಲಿ ನಾವು ಎಲ್ಲಿಗೆ ಬಂದ್ಬಿಟ್ವಿ ಅಂತ ತುಂಬಾನೇ ಗಾಬರಿಯಾಗ್ಬಿಡ್ತಾಳೆ. ಆದ್ರಿಂದ ಕ್ಯಾಟ್ಲಿನು ಆ ಡಾಕ್ಟರ್ ರೋಸನ್ ಅವಳ ಹತ್ರಕ್ಕಾಗಿನೇ ಬಂದು ಇದೆಲ್ಲ ಆಗಿರ್ತಾ ಇರೋದು ನಿಮ್ ಕಾರಣದಿಂದಾನೆ, ನಮ್ಮನ್ನ ಎಲ್ಲಿಗೆ ಕರ್ಕೊಂಡ್ ಬಂದ್ಬಿಟ್ರಿ ಅಂತ ಸರ್ಸರಿಯಾಗಿನೇ ಬೈತಾಳೆ. ಬಟ್ ಆದ್ರೆ ಇದೇ ಟೈಮಿಗೆ ಎದುರುಗಡೆ ಇರ್ತಾ ಇರುವ ಒಂದು ಕಾಡಿನಿಂದ ತುಂಬಾನೇ ಹಿಂಪಾದ ಮ್ಯೂಸಿಕ್ ಕೇಳ್ಸೋದಿಕ್ಕೆ ಶುರುವಾಗುತ್ತೆ. ಆದ್ರಿಂದ ಡಾಕ್ಟರ್ ರೋಷನ್ ನಾವು ಕಾಡಿನ ಒಳಗಡೆಗೆನೆ ಹೋಗೋಣ, ಯಾಕಂದ್ರೆ ಈ ಮರುಭೂಮಿಯಲ್ಲಿ ನಾವು ಬದುಕೋಕೆ ಆಗೋದಿಲ್ಲ ಅನ್ನೋದಾಗಿನೇ ಹೇಳಿ ಎಲ್ರನ್ನುವೆ ಕರ್ಕೊಂಡು ಆ ಕಾಡಿನ ಒಳಗಡೆಗೆನೆ ಬರ್ತಾಳೆ. ನಂತರ ತುಂಬಾನೇ ಎಕ್ಸೈಟ್ಮೆಂಟ್ ನಲ್ಲಿ ಕಾಡನ್ನ ನೋಡೋದಿಕ್ಕಾಗಿನೇ ನಮ್ಮ ಐದು ಜನ ಫ್ರೆಂಡ್ಸ್ ಗಳಿವೆ ಮುಂದಕ್ಕೆನೆ ಬಂದ್ಬಿಡ್ತಾರೆ. ಅಂಡ್ ಆ ರೋಷನ್ ಆಂಟಿ ತುಂಬಾನೇ ಹಿಂದೆನೆ ಉಳ್ಕೊಂಡ್ಬಿಡ್ತಾಳೆ. ಇಬ್ರು ಟ್ರಾವೆಲ್ ಅನ್ನ ಮಾಡಿ ಬರ್ಬೇಕಾದ್ರೆ ಮರದ ಹತ್ರ ಕುಳ್ತಿರ್ತಾ ಇರುವ ಒಂದು ಹಳೆಯ ಕಾಲದ ವ್ಯಕ್ತಿಯನ್ನ ನೋಡ್ತಾರೆ. ಅವನ ಗೆಟಪ್ ಯಾವ ರೀತಿ ಇದೆ ಅಂದ್ರೆ ಮೇ ಬಿ ಇವನು ತೀರೋಗ್ಬಿಟ್ಟಿದ್ದಾನೆ ಅನ್ನೋದಾಗಿ ಫೀಲ್ ಆಗ್ತಾರೆ. ಬಟ್ ಆದ್ರೆ ದಪ್ಪನೋ ಹಾಗೆ ಕಣ್ಣನ್ನ ಬಿಟ್ಟು ನಮ್ಮ ಟೀಮ್ ಅವರನ್ನ ಎದುರಿಸ್ಬಿಡ್ತಾನೆ. ಓ ನೀವೆಲ್ಲ ಬಂದ್ಬಿಟ್ರಾ, ಹಾಗಿದ್ರೆ ಟೈಮ್ ಕೂಡ ಬಂದ್ಬಿಡ್ತು ಅನ್ನೋದಾಗಿನೇ ಹೇಳಿ ನಮ್ಮ ಜೂಯಿ ಅವಳನ್ನ ನೋಡ್ಕೊಂಡು ನೀನು ಭೂಮಿಯ ಮಗಳು ಅನ್ನೋದಾಗಿನೇ ಹೇಳ್ತಾನೆ. ಅಷ್ಟೇ ಅಲ್ಲ, ನೀವು ಐದು ಜನರವೇ ಕೂಡ ಐದು ತತ್ವಗಳು, ಹಾಗೆ ನಿಮ್ಮನ್ನ ಫಾಲೋ ಮಾಡ್ಕೊಂಡು ಒಂದು ಮಾನ್ಸ್ಟರ್ ಅಟ್ಟಾಡಿಸಿ ಬರುತ್ತೆ. ನಿಮ್ಮ ಅಸಲಿ ರೂಪವನ್ನ ತೋರ್ಸಿದ್ರೆ ಆ ಮಾನ್ಸ್ಟರ್ ನಿಮ್ಗೆ ಏನನ್ನವೇ ಮಾಡೋದಿಲ್ಲ ಅನ್ನೋದಾಗಿ ಹೇಳ್ತಾನೆ. ಅಂಡ್ ಇದೇ ಟೈಮಿಗೆ ಆ ಮಾನ್ಸ್ಟರ್ ಕೂಡ ಜೋರಾಗಿನೇ ಕಿರುಚ್ಕೊಳ್ಳುತ್ತೆ. ಆದ್ರಿಂದ ನಮ್ಮ ಟೀಮ್ ಅವರು ಬಚಾವಾಗೋದಿಕ್ಕಾಗಿನೇ ಓಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಮತ್ತೆ ಮಾಡ್ರಬ್ ಅನ್ನುವ ವ್ಯಕ್ತಿ ನಿಮ್ಮ ನಿಜವಾದ ರೂಪವನ್ನ ತೋರಿಸಿ ಏನನ್ನವೇ ಮಾಡಲ್ಲ ಬಿಟ್ಬಿಡುತ್ತೆ ಅನ್ನೋದಾಗಿನೇ ಹೇಳ್ತಾನೆ. ಈ ಕಡೆ ಈ ಡಾಕ್ಟರ್ ರೋಷನ್ ಬೇರೆ ದಾರಿಯಲ್ಲಿ ಬರ್ತಾ ಇದ್ರು ಅಲ್ವಾ, ಆ ಮಾಸ್ಟರು ಇವಳ ಹತ್ರಕ್ಕಾಗಿನೇ ಬಂದು ಒಂದು ಹೊಡೆತವನ್ನ ಕೊಟ್ಟು ಇವಳನ್ನ ಅನ್ಕಾನ್ಶಿಯಸ್ ಮಾಡಿ ಕೆಳಗಡೆಗೆನೆ ಬೀಳ್ಸುತ್ತೆ. ನೆಕ್ಸ್ಟ್ ನಮ್ಮ ಫ್ರೆಂಡ್ಸ್ ಗಳನ್ನ ಒಟ್ಟಾಡಿಸ್ಕೊಂಡು ಅವರ ಕತೆಯನ್ನ ಮುಗ್ಸೋದಿಕ್ಕಾಗಿನೇ ಓಡಿ ಬರುತ್ತೆ. ಅಂಡ್ ಅದೇ ರೀತಿ ನಮ್ಮ ಟೀಮ್ ಅವರೇ ಕೂಡ ಓಡಿ ಹೋಗ್ತಾ ಇರ್ಬೇಕಾದ್ರೆ ಕ್ಯಾಟ್ಲಿನ್ ಆ ಮಾನ್ಸ್ಟರ್ ಅನ್ನ ನೋಡ್ಕೊಂಡು ಒಂದು ಮರಕೆನೆ ಬಂದು ಡಿಚ್ಚಿಯನ್ನ ಕೊಟ್ಬಿಡ್ತಾಳೆ. ಆದ್ರಿಂದ ನಮ್ಮ ಝೂಯಿ ಕ್ಯಾಟ್ಲಿನ್ ಅವಳನ್ನ ಎಳೆದು ದೂರಕೆನೆ ತಳ್ಳಿ ಕ್ಯಾಟ್ಲಿನ್ ಅನ್ನ ಕಾಪಾಡ್ತಾಳೆ. ಬಟ್ ಆದ್ರೆ ಆ ಮಾನ್ಸ್ಟರು ನಮ್ಮ ಝೂಯಿ ಅವಳನ್ನ ಮುಗ್ಸೋದಿಕ್ಕಾಗಿನೇ ಬಂದ್ಬಿಡುತ್ತೆ. ಆದ್ರೆ ನಮ್ಮ ಝೂಯಿ ಲಾಸ್ಟ್ ಸೆಕೆಂಡ್ ನಲ್ಲಿ ಆ ಮರದ ಒಳಗಡೆಗೆನೆ ಮಾಯವಾಗ್ಬಿಡ್ತಾಳೆ. ನಂತರ ಮಿಕ್ಕಿರ್ತಾ ಇರುವ ಫ್ರೆಂಡ್ಸ್ ಗಳು ಬದುಕುಳಿದ್ರೆ ಸಾಕಪ್ಪ ಅಂತ ಇನ್ನವೇ ಓಡ್ತಾನೆ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಆಂಟಿ ಅನ್ಕಾನ್ಶಿಯಸ್ ಆಗಿ ಕೆಳಗಡೆಗೆ ಬಿದ್ದಿದ್ಲು ಅಲ್ವಾ, ಇವಾಗ ಕಾನ್ಶಿಯಸ್ಗೆ ಬಂದು ಎಚ್ಚರಿ ಆಗ್ತಾಳೆ. ಎದ್ದು ನೋಡ್ಬೇಕಾದ್ರೆ ಯಾರೋ ತುಂಬಾನೇ ಜೋರಾಗಿ ನಗಾಡುವ ಶಬ್ದವೆಲ್ಲ ಕೇಳಿ ಬರುತ್ತೆ. ಅಂಡ್ ಯಾರೋ ತುಂಬಾನೇ ವಿಚಿತ್ರವಾದ ಉಗುರುಗಳಿಂದ ನಮ್ಮ ಆಂಟಿಯನ್ನ ಇರಿಟೇಟ್ ಮಾಡ್ತಾ ಇದ್ದಾರೆ. ಯಾರು ಅಂತ ನೋಡಿದ್ರೆ ಚಿಕ್ಕ ಚಿಕ್ಕ ಗಾಬ್ಲಿನ್ಸ್ ಗಳು. ಅಂದ್ರೆ ಈ ಡಾಕ್ಟರ್ ರಾಜನ್ ಬೇರೆ ಯಾರುವೇ ಅಲ್ಲ, ಹಲವಾರು ವರ್ಷಗಳ ಹಿಂದೆ ವಿಶೇಷವಾದ ಮರದಿಂದ ಶಕ್ತಿಯನ್ನ ಪಡ್ಕೋಬೇಕು ಅಂತ ಒಂದು ಪ್ರಯತ್ನವನ್ನ ಮಾಡಿರ್ತಾ ಇರುವ ಮಾಟಗಾತಿ ಬೇರೆ ಯಾರುವೇ ಅಲ್ಲ, ಇವಳೇನೆ. ಅಂಡ್ ಇವಳ ಹತ್ರ ಒಂದು ಮಂತ್ರದಂಡ ಇದೆ ಅಲ್ವಾ, ಅದು ಸದ್ಯಕ್ಕೆ ಮುರಿದು ಎರಡು ಭಾಗವಾಗ್ಬಿಟ್ಟಿದೆ. ಇವಳ ಹತ್ರ ಇರ್ತಾ ಇರೋದು ಕೇವಲ ಒಂದು ಭಾಗ ಮಾತ್ರ. ಸೊ ಇವಾಗ ಆ ಗಾಬ್ಲಿನ್ಸ್ ಗಳಿಗೆ ಈ ಮಂತ್ರದಂಡದ ಮತ್ತೊಂದು ಭಾಗ ನನ್ಗೆ ಬೇಕೇ ಬೇಕು, ಆದ್ರಿಂದ ಎಲ್ಲರವೇ ಸೇರ್ಕೊಂಡು ಅದನ್ನ ಹುಡುಕಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾಳೆ. ಇನ್ನೊಂದ್ ಕಡೆ ನಮ್ಮ ಝೂಯಿ ಕಣ್ಣನ್ನ ಓಪನ್ ಮಾಡಿ ನೋಡಿದ್ರೆ ಬೇರೆ ಒಂದು ಜಾಗದಲ್ಲಿದ್ದಾಳೆ. ಸೊ ನಾನ್ ಇಲ್ಲಿಗೆ ಹೇಗ್ ಬಂದೆ ಅನ್ನೋದಾಗಿ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ, ಈ ಲೋಕದಲ್ಲಿ ಎಲ್ಲಾ ಮರಗಳುವೆ ಒಂದಕ್ಕೊಂದು ಕನೆಕ್ಟ್ ಆಗಿದೆ, ಸೊ ನೀನು ಅಲ್ಲಿ ಮಾಯವಾಗಿ ಇಲ್ಲಿ ಬಂದೆ ಅಷ್ಟೇ ಅನ್ನೋದಾಗಿನೇ ಹೇಳ್ತಾನೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಫ್ರೆಂಡ್ಸ್ ಗಳು ತುಂಬಾನೇ ಕಷ್ಟವನ್ನ ಪಟ್ಟು ಆ ಮಾನ್ಸ್ಟರ್ಗೆ ಚೊಳ್ಳೆ ಹಣ್ಣನ್ನ ತಿನ್ಸಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಸೊ ಒಂದು ಜಾಗಕ್ಕೆನೆ ಬಂದು ನಾವು ತಿನ್ನೋದಿಕ್ಕೆ ಕುಡಿಯೋದಿಕ್ಕೆ ಎಲ್ಲವನ್ನ ವ್ಯವಸ್ಥೆಯನ್ನ ಮಾಡ್ಕೋಬೇಕು, ಆದಷ್ಟು ಬೇಗ ಸ್ಟೇ ಆಗೋದಿಕ್ಕೆ ಒಂದು ಜಾಗವನ್ನುವೇ ಹುಡುಕ್ಬೇಕು ಅನ್ನೋದಾಗಿನೇ ಹೇಳ್ಬೇಕಾದ್ರೆ ನಮ್ಮ ಝೇವಿಯರು ಕೇಲಿ ನಿನ್ ಬ್ಯಾಗ್ ಅಲ್ಲಿ ಯಾವ್ದಾದ್ರು ತಿನ್ನೋದಿಕ್ಕೆ ಫುಡ್ ಇದೆಯಾ ಅನ್ನೋದಾಗಿ ಕೇಳ್ಬೇಕಾದ್ರೆ ಇವರ ಜೊತೆಯಾಗಿ ಕೇಲಿ ಬಂದಿರ್ತಾನೆ ಇಲ್ಲ.
ನೆಕ್ಸ್ಟ್ ಮುಂದಗಡೆಯಿಂದ ನಮ್ಮ ಕೇಲಿ ಓಡಿ ಬಂದು ನಾವು ಬಚ್ಚಿಟ್ಕೊಳ್ಳೋದಿಕ್ಕೆ ಒಂದು ಜಾಗ ಸಿಕ್ಕಿದೆ ಅನ್ನೋದಾಗಿನೇ ಹೇಳ್ತಾಳೆ. ಬಟ್ ಆದ್ರೆ ವಿಷಯ ಏನು ಅಂದ್ರೆ ಆ ಜಾಗದಲ್ಲಿ ತುಂಬಾನೇ ವಿಷಯಗಳನ್ನ ಬರ್ದು ಮಡಗಿದ್ದಾರೆ. ಆದ್ರೆ ನಮ್ಗೇನು ಜಾಗ ಮಾತ್ರ ಬೇಕು ಅಲ್ವಾ, ಬನ್ನಿ ಹೋಗೋಣ ಅನ್ನೋದಾಗಿ ಕಾಡಿನ ತುಂಬಾನೇ ಕೆಳಭಾಗದ ಜಾಗಕ್ಕೆನೆ ಕರ್ಕೊಂಡು ಬರ್ತಾಳೆ. ಅಂಡ್ ಓವೆನ್ ಕೂಡ ಆ ಜಾಗಕ್ಕೆ ಬಂದು ನೋಡ್ಬೇಕಾದ್ರೆ ನಮ್ಗೆ ಹೆಲ್ಪ್ ಆಗುವಂತ ವಿಷಯವೇನಾದ್ರೂ ಬರ್ದಿರಬಹುದು, ಸೊ ನೋಡೋಣ ಅನ್ನೋದಾಗಿನೇ ಬಂದು ಎಲ್ಲವನ್ನ ನೋಡ್ತಾನೆ. ಅಂಡ್ ಇದೇ ಟೈಮ್ ನಲ್ಲಿ ನಮ್ಮ ಕೇಲಿಗೆ ಇರ್ತಾ ಇರುವ ಪವರ್ ಆಕ್ಟಿವೇಟ್ ಆಗುತ್ತೆ. ಅಲ್ಲದೆ ಆ ಗೋಡೆ ಮೇಲುವೆ ಕೂಡ ಒಂದು ಮಾರ್ಕು ಆಕ್ಟಿವೇಟ್ ಆಗುತ್ತೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಮ್ಯಾಡ್ರೋಬನ್ನ ತೋರಿಸ್ತಾರೆ. ನಿನ್ನಲ್ಲಿ ಭೂಮಿಯ ಶಕ್ತಿ ಇರ್ತಾ ಇರೋದ್ರಿಂದ ನೀನು ಸಂಪೂರ್ಣ ನೇಚರ್ ಅನ್ನೇ ಕಂಟ್ರೋಲ್ ಅನ್ನ ಮಾಡಬಹುದು. ಅಷ್ಟೇ ಅಲ್ಲದೆ ಬೇರೆಯವರಿಗೆ ಯಾವುದೇ ಕಾಯಿಲೆ ಇರ್ತಾ ಇದ್ರುವೆ ಕೂಡ ಅದನ್ನ ಸರಿ ಮಾಡಬಹುದು. ಅಲ್ಲದೆ ನಾನು ನೂರಾರು ವರ್ಷಗಳಿಂದ ಇದೇ ಜಾಗದಲ್ಲಿ ಇದ್ದೀನಿ. ಹಾಗೆ ಇಲ್ಲಿ ನಾಲೆಡ್ಜ್ ಆಫ್ ಟ್ರೀ ಎನ್ನುವ ಒಂದು ವಿಶೇಷವಾದ ಮರ ಇದೆ. ನೂರು ವರ್ಷಗಳ ಹಿಂದೆ ಒಂದು ಮಾಟಗಾತಿ ಅದನ್ನ ರಕ್ಷಣೆಯನ್ನ ಮಾಡ್ತಾ ಇದ್ಲು. ಬಟ್ ಆದ್ರೆ ಆ ಮರದಲ್ಲಿ ಇರುವ ಶಕ್ತಿಯನ್ನ ಪಡ್ಕೊಂಡ್ರೆ ಸಂಪೂರ್ಣ ಜಗತ್ತನ್ನೇ ನಿಯಂತ್ರಿಸಬಹುದು ಅನ್ನೋ ವಿಷಯ ಗೊತ್ತಾಗ್ಬೇಕಾದ್ರೆ ಆ ಶಕ್ತಿಯನ್ನ ಪಡ್ಕೊಳ್ಳೋದಿಕ್ಕೆ ತುಂಬಾನೇ ಪ್ರಯತ್ನವನ್ನ ಮಾಡಿದಾಳೆ. ಆದ್ರೆ ಐದು ಜನ ಎಲಿಮೆಂಟಲಿಸ್ಟ್ಗಳು ತಮ್ಮ ಶಕ್ತಿಯನ್ನ ಬಳಸಿ ಆ ಮಾಟಗಾತಿ ಮರದ ಹತ್ರಕ್ಕೆ ಬರ್ದಿರುವ ರೀತಿಯಾಗಿ ಒಂದು ಮಾಯಾವಿ ಶೀಲ್ಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಆದ್ರಿಂದ ಇವಾಗ್ಲೂ ಕೂಡ ಆ ಮಾಟಗಾತಿ ಆ ಶೀಲ್ಡ್ ಅನ್ನ ಒಡೆದು ಹಾಕಿ ಆ ಮರದ ಶಕ್ತಿಯನ್ನ ಪಡ್ಕೊಳ್ಳೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾಳೆ ಅನ್ನೋದಾಗಿ ಎಲ್ಲವನ್ನ ಹೇಳ್ತಾನೆ. ಅಷ್ಟೇ ಅಲ್ಲ, ಮಾಟಗಾತಿಯನ್ನ ನಾವು ಶಾಶ್ವತವಾಗಿ ತಡಿಬೇಕು ಅಂದ್ರೆ ಅವಳ ಹತ್ರ ಇರುವ ಮಂತ್ರದಂಡದ ಒಂದು ಭಾಗವನ್ನ ನಮ್ಮ ವಶಕ್ಕೆ ಪಡ್ಕೋಬೇಕು. ಅದಕ್ಕೆ ನಮ್ಮ ಝೂಯಿ ಹಾಗಿದ್ರೆ ನಾವು ಅದನ್ನ ಹೇಗೆ ಹುಡ್ಕೋದು ಅನ್ನೋದಾಗಿ ಕೇಳ್ಬೇಕಾದ್ರೆ ಎಲ್ಲಿ ಅಂಧಕಾರ ಇರುತ್ತೋ ಅಲ್ಲಿ ನಿಮ್ಗೆ ದಾರಿ ಕಾಣಿಸುತ್ತೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಆದ್ರಿಂದ ನಮ್ಮ ಝೂಯಿ ಮೊದ್ಲು ನಾವು ನಮ್ಮ ಫ್ರೆಂಡ್ಸ್ ಗಳನ್ನ ಹುಡುಕ್ಬೇಕು ಅನ್ನೋದಾಗಿನೇ ಹೊರಟು ಬರ್ತಾಳೆ. ಹೋಗೋದಕ್ಕಿಂತ ಮುಂಚೆ ಆ ಮ್ಯಾಡ್ರೋಬು ಆ ಮಾಟಗಾತಿಯ ವಾಸನೆ ನಿಮ್ಮ ಮೈಯಲ್ಲಿ ಇರೋದ್ರಿಂದ ಆ ಮಾನ್ಸ್ಟರು ನಿಮ್ಮನ್ನ ಕೊಲ್ಲೋದಿಕ್ಕಾಗಿ ಬಂದೇ ಬರುತ್ತೆ ಅನ್ನೋದಾಗಿ ಹೇಳ್ತಾನೆ. ಸೊ ನಮ್ಮ ಝೂಯಿ ಪಕ್ಕದಲ್ಲೇ ಸಿಗುವ ಕೆಸರನ್ನ ಮೆತ್ಕೊಂಡು ಆ ಜಾಗದಿಂದ ಹೊರಟು ಬರ್ತಾಳೆ. ಈ ಕಡೆ ಗೋಡೆಯ ಮೇಲೆ ತುಂಬಾನೇ ಮಾರ್ಕ್ಗಳನ್ನ ಬರ್ದು ಮಡ್ಗಿರೋದನ್ನ ನಮ್ಮ ಟೀಮ್ ಅವ್ರು ನೋಡ್ತಾ ಇದ್ರು ಅಲ್ವಾ. ಸೊ ಕೇಲಿ ಅದನ್ನ ಓದೋದಿಕ್ಕಾಗಿ ಶುರು ಮಾಡ್ಕೊಳ್ತಾಳೆ. ಅಂಡ್ ಆ ಗೋಡೆಯ ಮೇಲೆ ಅಗ್ನಿ, ವಾಯು, ವರುಣ, ಆಕಾಶ, ಭೂಮಿ ಅನ್ನೋದಾಗಿ ಐದು ಎಲಿಮೆಂಟ್ಗಳ ಸಿಂಬಲ್ ನ ಜೊತೆಗೆ ಒಂದು ಮರದ ಚಿತ್ರವನ್ನುವೇ ಬರ್ದು ಮಡಗಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಝೂಯಿ ಫ್ರೆಂಡ್ಸ್ ಗಳನ್ನ ಹುಡುಕಿ ಬರ್ತಾ ಇದ್ಲು ಅಲ್ವಾ, ಅವಳಿಗೇನೆ ಗೊತ್ತಿಲ್ದೆ ಆ ಮಾನ್ಸ್ಟರ್ ನ ಹತ್ರಕ್ಕೇನೆ ಬಂದ್ಬಿಟ್ಟಿದ್ದಾಳೆ. ಸೊ ಕೊನೆಯ ಕ್ಷಣದಲ್ಲಿ ಡಾಕ್ಟರ್ ರೋಷನ್ ಅಲ್ಲಿಗೆನೆ ಬಂದು ನಮ್ಮ ಝೂಯಿಯನ್ನ ಕೆಳಗಡೆಗೆನೆ ಎಳ್ದು ಕೂರ್ಸ್ಕೋತಾಳೆ. ನಂತರ ನಮ್ಮ ಝೂಯಿ ಆ ಮಾಡ್ರ ಬನ್ನುವ ವ್ಯಕ್ತಿ ಯಾರೋ ಒಬ್ಬಳು ಕೆಟ್ಟ ಮಾಟಗಾತಿ ಇದ್ದಾಳಂತೆ, ಅವಳಿಂದ ಈ ಲೋಕವನ್ನ ಕಾಪಾಡ್ಬೇಕು ಅನ್ನೋದಾಗಿ ಹೇಳ್ದ ಅಂತ ಹೇಳ್ಕೋಬೇಕಾದ್ರೆ ಆ ಡಾಕ್ಟರ್ ರೋಷನ್ ತುಂಬಾನೇ ಕೋಪವನ್ನ ಮಾಡ್ಕೋತಾಳೆ. ಅವನು ಹೇಳಿರ್ತಾ ಇರುವ ಮಾಟಗಾತಿ ಬೇರೆ ಯಾರು ಅಲ್ಲ, ಅವಳು ನಾನೇನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಲೋಕದ ಜನರಿಗೆ ಒಂದು ಕಾಯಿಲೆ ಬಂದ್ಬಿಟ್ಟಿತ್ತು, ಅದನ್ನ ಸರಿ ಮಾಡುವ ಶಕ್ತಿ ಇದ್ದದ್ದು ಕೇವಲ ಮರಕ್ಕೆ ಮಾತ್ರ.
ಆದ್ರಿಂದ ಶಕ್ತಿಯನ್ನ ನನ್ನ ಒಳಗಡೆಗೆ ತಗೊಳ್ಳೋದಿಕ್ಕೆ ನೋಡಿದೀನಿ ಅಷ್ಟೇ. ಬಟ್ ಆದ್ರೆ ಆ ಮಾಡ್ರೋಬು ನನ್ ಮೇಲೆ ಸುಳ್ಳನ್ನ ಹೇಳ್ಬಿಟ್ಟಿದಾನೆ ಅನ್ನೋದಾಗಿನೇ ಹೇಳ್ತಾಳೆ. ಸದ್ಯಕ್ಕೆ ನೀವೇನಾದ್ರೂ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ. ನನ್ನ ಫ್ರೆಂಡ್ಸ್ಗಳು ಎಲ್ಲಿದಾರೋ, ಏನ್ ಮಾಡ್ತಾ ಇದ್ದಾರೋ, ಯಾವ ಸಿಚುವೇಶನ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೋ ಗೊತ್ತಿಲ್ಲ. ಅವ್ರನ್ನ ಹುಡುಕಿ ಹೋಗ್ತೀನಿ, ನನ್ನನ್ನ ಫಾಲೋ ಮಾಡ್ಬೇಡಿ ಅನ್ನೋದಾಗಿ ಅವಳ ಫ್ರೆಂಡ್ಸ್ ಗಳನ್ನ ಹುಡಿಕೊಂಡು ಬರ್ತಾಳೆ. ಅಂಡ್ ಕೊನೆಗುವೆ ನಮ್ಮ ಟೀಮ್ ಅವರು ಇರ್ತಾ ಇರುವ ಜಾಗವನ್ನ ಹುಡುಕಿ ಅಲ್ಲಿಗೆನೆ ಓಡಿ ಬರ್ತಾಳೆ. ಅಷ್ಟೇ ಅಲ್ಲದೆ ಆ ಮಾನ್ಸ್ಟರ್ ಕೂಡ ಅವಳನ್ನ ಫಾಲೋವನ್ನ ಮಾಡ್ಕೊಂಡು ಬರ್ತಾನೆ ಇದೆ. ಸೊ ಇವಾಗ ನಮ್ಮ ಝೂಯಿಗೆ ಎಲ್ಲನವೇ ಅರ್ಥವಾಗ್ಬಿಟ್ಟಿರೋದ್ರಿಂದ ನಾವು ಐದು ಜನರುವೆ ಒಟ್ಟಾಗಿ ಇವಾಗ ಕೆಲ್ಸವನ್ನ ಮಾಡ್ಬೇಕು. ಆಕ್ಚುಯಲ್ ಆಗಿ ಈ ಗೋಡೆ ಒಂದು ಗೇಟ್ ಆಗಿರ್ತಾ ಇದೆ. ನಾವು ಐದು ಜನರುವೆ ನಮ್ಮ ಶಕ್ತಿಗಳನ್ನ ಆಕ್ಟಿವೇಟ್ ಅನ್ನ ಮಾಡಿ ಈ ಡೋರನ್ನ ಓಪನ್ ಮಾಡಿ ಇಲ್ಲಿಂದ ನಾವು ತಪ್ಪಿಸ್ಕೊಳ್ಬಹುದು ಅನ್ನೋದಾಗಿನೇ ಹೇಳ್ತಾಳೆ. ಸೊ ಅದೇ ರೀತಿ ಎಲ್ಲರುವೆ ಅವರ ಶಕ್ತಿಗಳನ್ನ ಆಕ್ಟಿವೇಟ್ ಅನ್ನ ಮಾಡ್ಬೇಕಾದ್ರೆ ಆ ಡೋರು ಓಪನ್ ಆಗಿ ಎಲ್ಲರುವೆ ಮಾಯವಾಗಿ ಬೇರೆ ಒಂದು ಜಾಗಕ್ಕೆನೆ ಬರ್ತಾರೆ. ಅಂಡ್ ಇವಾಗ ನಮ್ಮ ಝೂಯಿ ಆ ಮ್ಯಾಡ್ರೋಬ್ ಹೇಳಿರ್ತಾ ಇರುವ ಪ್ರಕಾರವಾಗಿ ಮಂತ್ರದಂಡದ ಮತ್ತೊಂದು ಭಾಗವನ್ನ ನಾವು ಹುಡುಕ್ಬೇಕು. ಅಷ್ಟೇ ಅಲ್ಲದೆ ಈ ಲೋಕವನ್ನುವೇ ನಾವು ಕಾಪಾಡ್ಲೇಬೇಕು. ಬಟ್ ಆದ್ರೆ ಆ ಮಾಟಗಾತಿಯ ವಾಸನೆ ನಮ್ಮ ಮೈಯಲ್ಲಿ ಅಂಟ್ಕೊಂಡಿರೋದ್ರಿಂದ ಮೊದ್ಲು ನಾವು ಮಣ್ಣನ್ನ ಹಚ್ಕೋಬೇಕು ಅನ್ನೋದಾಗಿ ಎಲ್ಲರುವೆ ಮಣ್ಣಲ್ಲಿ ಆಟ ಆಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇದೇ ರೀತಿ ಎಲ್ಲರುವೆ ತುಂಬಾನೇ ಹ್ಯಾಪಿಯಾಗಿ ಆಟ ಆಡ್ತಾ ಇರ್ಬೇಕಾದ್ರೆ ಒಂದು ಪುಟ್ಟದಾದ ಪರಿ ಅಳೋದಿಕ್ಕೆ ಶುರುವನ್ನ ಮಾಡ್ಕೊಳ್ಳುತ್ತೆ. ಆದ್ರಿಂದ ಎಲ್ಲರುವೆ ಆ ಪರಿಯ ಹತ್ರವಾಗಿನೇ ಬಂದು ನೋಡ್ಬೇಕಾದ್ರೆ ಆ ಪರಿಯ ಒಂದು ರೆಕ್ಕೆ ಮುರಿದೋಗಿರ್ತಾ ಇರೋದ್ರಿಂದ ತುಂಬಾನೇ ನೋವಿನಲ್ಲಿ ಅಳ್ತಾ ಇದೆ. ಸೊ ನಮ್ಮ ಝೂಯಿ ಅವಳ ಹತ್ರ ಇರ್ತಾ ಇರುವ ಮ್ಯಾಜಿಕ್ ಪವರ್ ಅನ್ನ ಯೂಸ್ ಮಾಡಿ ಆ ಪರಿಗೆ ಆಗಿರ್ತಾ ಇರುವ ಪ್ರಾಬ್ಲಮ್ ಅನ್ನ ಸರಿಯನ್ನ ಮಾಡಿಕೊಡ್ತಾಳೆ. ಅಂಡ್ ನಮ್ಮ ಝೂಯಿ ಎಲ್ರಿಗೂ ಒಂದು ವಿಷಯವನ್ನ ಹೇಳ್ತಾಳೆ. ನಮ್ಮ ಐದು ಜನರಲ್ಲಿವೆ ಐದು ಎಲಿಮೆಂಟ್ ಗಳ ಪವರ್ ಇದೆ ಅನ್ನೋದಾಗಿ ಎಲ್ರಿಗೂ ತಿಳಿಸಿಕೊಡ್ತಾಳೆ. ಸರಿ, ಇನ್ನು ತಡ ಮಾಡೋ ಹಾಗಿಲ್ಲ, ಮಂತ್ರದಂಡದ ಮತ್ತೊಂದು ಭಾಗವನ್ನ ನಾವು ಹುಡುಕ್ಲೇಬೇಕು ಅನ್ನೋದಾಗಿ ಎಲ್ಲರುವೆ ಅಲ್ಲಿಂದ ಹೊರಟು ಮಂತ್ರದಂಡವನ್ನು ಹುಡಿಕೊಂಡೇ ಬರ್ತಾರೆ. ತುಂಬಾನೇ ಕಠಿಣವಾದ ಕಾಡಿನ ಒಳಗಡೆ ಸರ್ವೈವ್ ಆಗಿ ಕೊನೆಗೆ ಹಲವಾರು ದಾರಿ ಇರ್ತಾ ಇರುವ ಜಾಗಕ್ಕೆನೆ ಬಂದು ತಲುಪ್ತಾರೆ. ಮುಂದೆ ನಾವು ಯಾವ ಕಡೆಗೆ ಹೋಗ್ಬೇಕು ಅಂತ ಎಲ್ಲರುವೆ ಕನ್ಫ್ಯೂಷನ್ಗೆ ಒಳಗಾಗ್ಬೇಕಾದ್ರೆ ಕಾಗೆಯ ರೂಪದಲ್ಲಿರುವ ವಿಚಿತ್ರವಾದ ಮನುಷ್ಯ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ನಾನು ಈ ದಾರಿಯ ರಕ್ಷಕ ಅಂಡ್ ನನ್ನ ಅನುಮತಿ ಇಲ್ದೆ ಇಲ್ಲಿಂದ ಯಾರುವೆ ಎಲ್ಗುವೆ ಹೋಗೋದಿಕ್ಕೆ ಆಗೋದಿಲ್ಲ ಅನ್ನೋದಾಗಿನೇ ಹೇಳ್ತಾನೆ. ನೆಕ್ಸ್ಟ್ ನಮ್ಮ ಟೀಮ್ ಅವರು ಈ ವ್ಯಕ್ತಿಯ ಹತ್ರ ಮ್ಯಾಜಿಕಲ್ ಪವರ್ ಇದೆ ಅನ್ನೋದು ಗೊತ್ತಿಲ್ದಿರಾ ಈ ವ್ಯಕ್ತಿಯನ್ನ ತುಂಬಾನೇ ಆಡ್ಕೊಳ್ಳೋದಿಕ್ಕೆ ಶುರುವನ್ನ ಮಾಡ್ಬಿಡ್ತಾರೆ. ಆದ್ರಿಂದ ಈ ವ್ಯಕ್ತಿ ಎಲ್ಲರನ್ನುವೇ ಮಾಯವನ್ನ ಮಾಡಿ ಬೇರೆ ಜಾಗಕ್ಕೆ ಟೆಲಿಪೋರ್ಟ್ ಅನ್ನ ಮಾಡ್ಬಿಡ್ತಾನೆ. ಇನ್ನು ಕೊನೆಯದಾಗಿ ಉಳ್ದಿರ್ತಾ ಇರೋದು ನಮ್ಮ ಝೂಯಿ ಮಾತ್ರ. ನಾನು ಇಲ್ಲಿಂದ ಮುಂದಕ್ಕೆ ಹೋಗ್ಲೇಬೇಕು, ನನಗೆ ದಾರಿಯನ್ನ ಮಾಡ್ಕೊಟ್ರೆ ಬದಲಾಗಿ ನನ್ನ ತಾಯಿ ಕೊಟ್ಟಿರ್ತಾ ಇರುವ ಈ ಬ್ರಾಸ್ಲೆಟ್ ಅನ್ನ ನಿನ್ಗೆ ಕೊಡ್ತೀನಿ ಅನ್ನೋದಾಗಿ ಅವಳ ತಾಯಿಯ ನೆನಪಾಗಿ ಕೊನೆಯದಾಗಿ ಇರುವ ಬ್ರಾಸ್ಲೆಟ್ ಅನ್ನ ತೆಗೆದುಕೊಡ್ತಾಳೆ. ಆದ್ರಿಂದ ಆ ವ್ಯಕ್ತಿ ತುಂಬಾನೇ ಎಮೋಷನಲ್ ಆಗಿ ವಾಪಸ್ಸು ತಗೋ ನಿನ್ನ ಈ ಡಾಲರ್ ಅನ್ನ, ಮುಂದೆ ಹೋಗೋದಿಕ್ಕೆ ದಾರಿಯನ್ನ ನಾನು ಬಿಟ್ಕೊಡ್ತೀನಿ ಅನ್ನೋದಾಗಿ ಒಂದು ಟೆಲಿಪೋರ್ಟ್ ಅನ್ನ ಓಪನ್ ಮಾಡುತ್ತೆ. ನಂತರ ನಮ್ಮ ಹೀರೋಯಿನ್ ಆ ಮ್ಯಾಜಿಕಲ್ ಪೋರ್ಟಲ್ ನ ಒಳಗಡೆಗೆ ಹೋಗಿ ಬೇರೆ ಒಂದು ಜಾಗಕ್ಕೆನೆ ತಲುಪ್ತಾಳೆ. ಬಟ್ ಆದ್ರೆ ಇಲ್ಲಿ ಒಂದು ದೊಡ್ಡದಾದ ಮಿಸ್ಟೇಕೆ ಆಗ್ಬಿಡುತ್ತೆ. ಇವಳು ಸರಿಯಾಗಿ ಆ ಮಂತ್ರದಂಡದ ಹತ್ರಕ್ಕೆ ಹೋಗ್ಬೇಕಾ, ಮಾಯಾವಿ ಮರದ ಹತ್ರಕ್ಕೆ ಹೋಗ್ಬೇಕಾ, ಅಥವಾ ಫ್ರೆಂಡ್ಸ್ ಗಳ ಹತ್ರಕ್ಕೆ ಹೋಗ್ಬೇಕಾ ಅಂತ ಏನನ್ನವೇ ಹೇಳ್ದಿರೋದ್ರಿಂದ ಇವಳ ಫ್ರೆಂಡ್ಸ್ ಗಳು ಇರುವ ಜಾಗಕ್ಕೆನೆ ಟೆಲಿಪೋರ್ಟ್ ಅನ್ನ ಮಾಡ್ಬಿಡುತ್ತೆ. ಸೊ ನಮ್ಮ ಝೂಯಿ ತುಂಬಾನೇ ಮಂಜು ತುಂಬಿರ್ತಾ ಇರುವ ಜಾಗಕ್ಕೆನೆ ಬಂದು ನಾವು ಎಲ್ಗೆ ಬಂದು ಸಿಕ್ಕಾಕೊಂಡ್ಬಿಟ್ವಿ ಅಂತ ತುಂಬಾನೇ ಬೇಜಾರಿಗೆ ಒಳಗಾಗ್ತಾಳೆ. ಇನ್ನೊಂದ್ ಕಡೆ ನಮ್ಮ ಕೇಲಿ ಮತ್ತೆ ಕ್ಯಾಟ್ಲಿನ್ ಇಬ್ಬರನ್ನುವೇ ಬೇರೆ ಒಂದು ಕಾಡಿಗೆ ಟೆಲಿಪೋರ್ಟ್ ಅನ್ನ ಮಾಡಿದೆ. ಅಲ್ಲದೆ ಅಚಾನಕ್ ಆಗಿ ಆ ಕಾಡಿನಲ್ಲಿ ಇರ್ತಾ ಇರುವ ಅನ್ವೀವರ್ ಅನ್ನುವ ಹಂದಿ ರೂಪದಲ್ಲಿ ಇರುವ ಒಂದು ವಿಚಿತ್ರ ಪ್ರಾಣಿ ಇವರಿಗೆ ಪರಿಚಯವಾಗುತ್ತೆ. ನಿಮ್ಮ ಫ್ರೆಂಡ್ಸ್ ಗಳು ಎಲ್ಲಿದ್ದಾರೆ ಅಂತ ನಾನು ತೋರಿಸ್ತೀನಿ, ಬನ್ನಿ ನನ್ ಜೊತೆ ಅನ್ನೋದಾಗಿನೇ ಕರ್ಕೊಂಡು ಹೋಗುತ್ತೆ. ಇನ್ನೊಂದ್ ಕಡೆ ನಮ್ಮ ಝೂಯಿಯ ಹತ್ರಕ್ಕೆ ಆ ಮಾಟಗಾತಿ ಎಂಟ್ರಿಯನ್ನ ಕೊಡ್ತಾಳೆ. ಸೊ ನಮ್ಮ ಝೂಯಿ ಈ ಗೇಟ್ ಅನ್ನ ದಾಟಿ ನೀನು ಬರೋ ಹಾಗೆ ಇಲ್ಲ ಅಲ್ವಾ, ಹೇಗ್ ಬಂದೆ ಅಂತ ಕೇಳ್ಬೇಕಾದ್ರೆ ನಾನು ಆಕ್ಚುಲ್ ಆಗಿ ಇಲ್ಲಿಗೆ ಬಂದಿರ್ತಾ ಇಲ್ಲ, ಕೇವಲ ನಿನ್ನ ಯೋಚನೆಯಲ್ಲಿ ಇದೀನಿ ಅನ್ನೋದಾಗಿನೇ ಹೇಳ್ತಾಳೆ. ಅಂಡ್ ಇದೇ ಟೈಮಿಗೆ ನಮ್ಮ ಝೇವಿಯರು ಝೂಯಿಯನ್ನ ನೋಡಿ ಅಲ್ಲಿಗೆ ಓಡಿ ಬರ್ತಾನೆ. ನಂತರ ಗಾಬರಿ ಆಗಿರ್ತಾ ಇರುವ ನಮ್ಮ ಝೂಯಿಯನ್ನ ಸಮಾಧಾನವನ್ನ ಮಾಡಿ ವೀವರ್ ಅನ್ನುವ ಒಂದು ಕ್ರಿಯೇಚರ್ನ ಹತ್ರಕ್ಕೆನೆ ಕರ್ಕೊಂಡು ಬರ್ತಾನೆ. ಅಂಡ್ ಆ ಕ್ರಿಯೇಚರು ತನ್ನ ಶಕ್ತಿಯನ್ನ ಬಳಸಿ ಈ ಲೋಕದಲ್ಲಿ ಮರಗಿಡಗಳನ್ನ ಬೆಳೆಸ್ತಾ ಕುಳಿತಿರುತ್ತೆ. ಅಂಡ್ ಇದೇ ಟೈಮಿಗೆ ನಮ್ಮ ಕ್ಯಾಟ್ಲಿನ್ ಮತ್ತೆ ಕೇಲಿ ಇಬ್ಬರುವೆ ಅನ್ವೀವರ್ ಅನ್ನುವ ಒಂದು ಕ್ರಿಯೇಚರ್ನ ಜೊತೆ ಬರ್ತಾ ಇದ್ರು ಅಲ್ವಾ, ಸೊ ಅವ್ರು ಇಲ್ಲಿಗೆನೆ ಬಂದು ತಲುಪ್ತಾರೆ. ಅಂಡ್ ಅನ್ವೀವರು ಮತ್ತೆ ವೀವರು ಇಬ್ಬರುವೇ ಹಸ್ಬೆಂಡ್ ಅಂಡ್ ವೈಫು. ನಂತರ ನಮ್ಮ ಟೀಮ್ ಅವರನ್ನ ಅವರ ಮನೆಯ ಹತ್ರಕ್ಕಾಗಿನೇ ಕರ್ಕೊಂಡು ಬಂದು ಒಂದು ಲಂಚ್ಗಾಗಿ ಎಲ್ಲವನ್ನ ಅರೇಂಜ್ ಅನ್ನ ಮಾಡ್ತಾರೆ. ಬಟ್ ಆದ್ರೆ ನಮ್ಮ ಟೀಮ್ ನಲ್ಲಿ ಓವೆನ್ ಇನ್ನವೇ ಕಾಣೆ ಆಗ್ಬಿಟ್ಟಿದ್ದಾನೆ ಅಲ್ವಾ, ಸೊ ಅವನು ಎಲ್ಲಿದ್ದಾನೆ ಅಂತ ಈ ಕ್ರಿಯೇಚರ್ ಗಳನ್ನ ಕೇಳ್ಬೇಕಾದ್ರೆ ಅವರ ಮಾಯಾ ಶಕ್ತಿಯನ್ನ ಬಳಸಿ ಅವನು ಇರುವ ಜಾಗವನ್ನ ತೋರಿಸ್ತಾರೆ. ಅಂಡ್ ನಮ್ಮ ಓವೆನ್ ಒಂದು ಗೋಡೆಯ ಮೇಲೆ ಬರ್ದಿರ್ತಾ ಇರೋ ತುಂಬಾ ವಿಷಯಗಳನ್ನ ನೋಡ್ತಿರ್ತಾನೆ. ಅಲ್ಲದೆ ನಮ್ಮ ಕೇಲಿಯ ಹತ್ರ ಜಗತ್ತಿನ ಯಾವ ಭಾಷೆಯನ್ನ ಬೇಕಾದ್ರೂ ಓದುವಂತಹ ಶಕ್ತಿ ಇರೋದ್ರಿಂದ ಆ ಗೋಡೆಯ ಮೇಲೆ ಬರ್ದಿರ್ತಾ ಇರುವ ಒಗಟುಗಳನ್ನ ಬಿಡಿಸ್ತಾಳೆ. ಅಂಧಕಾರದಲ್ಲಿ ನಿಮಗೆ ಬೇಕಾದ ದಾರಿ ಇದೆ ಅಂಡ್ ಆ ದಾರಿ ಮಂತ್ರದಂಡದ ಮತ್ತೊಂದು ಭಾಗವನ್ನ ಸೇರಿಸುತ್ತೆ ಅನ್ನೋದಾಗಿನೇ ಹೇಳ್ತಾಳೆ. ಈ ಕಡೆ ಅನ್ವೀವರು ತನ್ನ ಫುಡ್ ಅನ್ನ ತಿಂತಾ ಇರ್ಬೇಕಾದ್ರೆ ನಮ್ಮ ಝೂಯಿ ಬೇಗನೆ ಬಂದು ಆ ಫುಡ್ ಅನ್ನ ಕಿತ್ಕೊಂಡು ನಮ್ಮ ಫ್ರೆಂಡು ನಮ್ಮ ಜೊತೆಗೆ ಬಂದು ಸೇರ್ಬೇಕು, ಆ ರೀತಿ ಏನಾದ್ರೂ ಮಾಡಿ ಅನ್ನೋದಾಗಿನೇ ಕೇಳ್ಕೊತಾಳೆ. ಬಟ್ ಆದ್ರೆ ಆ ಕ್ರಿಯೇಚರ್ಗೆ ಫುಡ್ ಅನ್ನ ಕಿತ್ಕೊಂಡಿರೋದ್ರಿಂದ ತುಂಬಾನೇ ಕೋಪ ಬಂದು ನಮ್ಮ ಝೂಯಿ ಅವಳನ್ನ ಕಚ್ಚೋದಿಕ್ಕಾಗಿನೇ ಬರುತ್ತೆ. ಬಟ್ ಆದ್ರೆ ಬೈ ಮಿಸ್ ಆಗಿ ನಮ್ಮ ಓವೆನ್ ಸಿಕ್ಕಾಕೊಂಡಿರ್ತಾ ಇರುವ ಜಾಲವನ್ನ ಕಟ್ ಮಾಡ್ಬಿಡುತ್ತೆ. ಅಂಡ್ ಅದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಟೀಮ್ ಅವ್ರು ಓವೆನ್ ಅನ್ನ ಮಾಯಾ ಜಾಲದಿಂದ ಹೊರಗಡೆಗೆನೆ ಎಳ್ಕೋತಾರೆ. ಅಂಡ್ ನೆಕ್ಸ್ಟ್ ಸೆಕೆಂಡ್ ಎಲ್ಲರೂ ಸೇರ್ಕೊಂಡು ಎದ್ನೋ ಬಿದ್ನೋ ಅನ್ನೋದಾಗಿ ಆ ಜಾಗದಿಂದ ಓಡೋಗ್ಬಿಡ್ತಾರೆ. ಇನ್ನೊಂದ್ ಕಡೆ ಆ ಮಾಟಗಾತಿ ಮ್ಯಾಜಿಕಲ್ ಆಂಟಿ ಇದ್ದಾಳೆ ಅಲ್ವಾ, ಅವಳು ತನ್ನ ಎಲ್ಲಾ ಮ್ಯಾಜಿಕಲ್ ಪವರ್ ಗಳನ್ನ ಬಳಸಿ ಆ ವಿಶೇಷ ಮರದ ಸುತ್ತ ಹಾಕಿರ್ತಾ ಇರುವ ಮಾಯಾವಿ ಶೀಲ್ಡ್ ಅನ್ನ ಹೊಡೆಯೋದಿಕ್ಕಾಗಿ ನೋಡ್ತಾ ಇದ್ದಾಳೆ. ಬಟ್ ಆದ್ರೆ ಅವಳು ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಅವಳ ಶಕ್ತಿ ಕೆಲ್ಸವನ್ನ ಮಾಡೋದಿಲ್ಲ. ಇನ್ನೊಂದ್ ಕಡೆ ನಮ್ಮ ಟೀಮ್ ಅವ್ರು ಓಡಿ ಓಡಿ ಒಂದು ಜಾಗಕ್ಕೆ ಬಂದು ನಿಂತ್ಕೋತಾರೆ. ನಮ್ಗನ್ಸುತ್ತೆ ಆ ಮಾಯಾವಿ ದಂಡವನ್ನ ಹುಡುಕಿ ನಾವು ನಮ್ಮ ಲೋಕಕ್ಕೆ ಹೋಗೋದಿಲ್ಲ ಅನ್ನೋದಾಗಿ ನಮ್ಮ ಝೂಯಿ ಒಂದು ಜಾಗದಲ್ಲಿ ನಿಂತ್ಕೋಬೇಕಾದ್ರೆ ಅವಳು ನಿಂತಿರ್ತಾ ಇರುವ ಮಣ್ಣು ಅವಳನ್ನ ಒಳಗಡೆಗೆನೆ ಎಳ್ಕೋತಾ ಇದೆ. ಅಂಡ್ ಅದೇ ಟೈಮಿಗೆ ಆ ಮಾಟಗಾತಿ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಆ ಮುದುಕ ನಿಮ್ಗೆ ಅಂಧಕಾರದ ಒಳಗಡೆ ದಾರಿ ಸಿಗುತ್ತೆ ಅಂತ ಹೇಳಿದ್ದ ಅಲ್ವಾ, ಸೊ ಈ ಮಣ್ಣಿನ ಒಳಗಡೆ ಅಂಧಕಾರ ಇದೆ, ನೀವು ಒಳಗಡೆಗೆನೆ ಹೋಗಿ ಆ ಮಂತ್ರದಂಡದ ಮತ್ತೊಂದು ಭಾಗ ಎಲ್ಲಿದೆ ಅಂತ ಹುಡುಕಿ ಅನ್ನೋದಾಗಿನೇ ಹೇಳ್ತಾಳೆ. ಅಂಡ್ ಅದೇ ರೀತಿ ನಮ್ಮ ಪೂರ್ತಿಯಾದ ಟೀಮು ಆ ಮಣ್ಣಿನ ಒಳಗಡೆಗೆನೆ ಬರ್ತಾರೆ. ಬಟ್ ಆದ್ರೆ ಇಲ್ಲಿ ಟ್ವಿಸ್ಟ್ ಏನು ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ವೀಕ್ನೆಸ್ ಇರುತ್ತೆ ಅಲ್ವಾ, ಇವಾಗ ಇವ್ರ ಮುಂದೆ ಅದೇ ವೀಕ್ನೆಸ್ ಏನೇ ಬಂದು ನಿಂತ್ಕೊಳ್ಳುತ್ತೆ. ಸೊ ಇವಾಗ ಅದನ್ನ ಎದುರಿಸಿ ಇವ್ರು ಮುಂದಕ್ಕೆನೆ ಹೋಗ್ಬೇಕಿರುತ್ತೆ. ಅಂಡ್ ನಮ್ಮ ಕ್ಯಾಟ್ಲಿನ್ಗೆ ನಾವು ಎಲ್ಲಿ ಫೇಲ್ಯೂರ್ ಆಗಿನೇ ನಮ್ಮ ಲೈಫ್ ಲಾಂಗು ಕಳೆದ್ ಬಿಡ್ತೀವಿ ಅನ್ನೋ ಭಯ ಬಿದ್ದಿರುತ್ತೆ. ಬಟ್ ಆದ್ರೆ ಅವಳ ಶಕ್ತಿಯನ್ನ ಒಟ್ಟಿಗೂಡಿಸಿ ಅವಳ ಜ್ಞಾನವನ್ನುವೇ ಬಳಸಿ ಕೊನೆಗುವೆ ಅಂಧಕಾರವನ್ನ ಸೋಲಿಸಿ ಆಗ್ತಾಳೆ. ನಂತರ ಮಿಕ್ಕಿರ್ತಾ ಇರುವ ನಮ್ಮ ಫ್ರೆಂಡ್ಸ್ ಗಳಿಗುವೆ ಹೆಲ್ಪ್ ಅನ್ನ ಮಾಡಿ ಎಲ್ಲರನ್ನುವೇ ಕಾಪಾಡ್ತಾಳೆ. ಫೈನಲಿ ಎಲ್ಲರುವೇ ಅವರ ಭಯವನ್ನ ಸೋಲಿಸಿ ಮುಂದಕ್ಕೆ ಬಂದು ನಿಂತ್ಕೋಬೇಕಾದ್ರೆ ಅವರ ಮುಂದೆ ಮತ್ತೊಂದು ಮಾಯಾವಿ ಪೋರ್ಟಲ್ ಕ್ರಿಯೇಟ್ ಆಗುತ್ತೆ. ಸೊ ಎಲ್ಲರುವೆ ಆ ಪೋರ್ಟಲ್ ಮುಖಾಂತರ ಹೊರಗಡೆಗೆನೆ ಬರ್ತಾರೆ. ನಂತರ ನದಿಯ ರೀತಿ ಇರುವ ಒಂದು ಓಪನ್ ಸ್ಪೇಸ್ಗೆನೆ ಬಂದು ತಲುಪಿ ಇವ್ರು ಇಲ್ಲಿವರೆಗುವೆ ಮಂತ್ರದಂಡದ ಮತ್ತೊಂದು ಭಾಗವನ್ನ ಹುಡುಕಿ ಬಂದಿದ್ರು ಅಲ್ವಾ, ಅದನ್ನ ಮಡ್ಗಿರ್ತಾ ಇರುವ ಪೆಟ್ಟಿಗೆ ಹತ್ರಕ್ಕೇನೆ ಬಂದು ತಲುಪ್ತಾರೆ. ಬಟ್ ಆದ್ರೆ ಆ ಪೆಟ್ಟಿಗೆಯನ್ನ ಓಪನ್ ಮಾಡ್ಬೇಕು ಅಂದ್ರೆ ಈ ಐದು ಜನರುವೆ ತಮ್ಮ ಐದು ತತ್ವಗಳನ್ನ ಆಕ್ಟಿವೇಟ್ ಅನ್ನ ಮಾಡ್ಬೇಕು. ಅಂಡ್ ಅದೇ ರೀತಿ ಇವರ ಪವರ್ ಅನ್ನ ಆಕ್ಟಿವೇಟ್ ಮಾಡಿ ಆ ಬಾಕ್ಸ್ ನ ಮೇಲೆ ಕೈಯನ್ನ ಮಡಗ್ಬೇಕಾದ್ರೆ ಅದು ಓಪನ್ ಆಗುತ್ತೆ. ಬಟ್ ಆದ್ರೆ ಆ ಬಾಕ್ಸು ಪೂರ್ತಿಯಾಗಿನೇ ಖಾಲಿ ಆಗ್ಬಿಟ್ಟಿರುತ್ತೆ. ಸೊ ಇದನ್ನ ನೋಡುವ ನಮ್ಮ ಝೂಯಿ ತುಂಬಾನೇ ಟೆನ್ಷನ್ಗೆ ಒಳಗಾಗ್ಬೇಕಾದ್ರೆ ಅವಳ ಸುತ್ತ ಯಾವುದೋ ಒಂದು ಛಾಯೆ ಸುತ್ತುವ ಹಾಗೆ ಫೀಲ್ ಆಗುತ್ತೆ. ಅದು ಏನು ಅಂತ ನೋಡಿದ್ರೆ ಅಸಲಿಯಾದ ಮಾಟಗಾತಿ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾಳೆ. ಅಂದ್ರೆ ಆ ಮಾಟಗಾತಿ ಬೇರೆ ಯಾರುವೇ ಅಲ್ಲ, ಇವರನ್ನ ಈ ಲೋಕದ ಒಳಗಡೆಗೆ ಕರ್ಕೊಂಡ್ ಬಂದಿರೋ ನಮ್ಮ ಡಾಕ್ಟರ್ ರೋಜನ್ ಇದ್ದಾಳೆ ಅಲ್ವಾ, ಅವಳೇನೆ ನಿಜವಾದ ಮಾಟಗಾತಿ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಸೊ ಒಂದು ಕ್ಷಣ ಎಲ್ಲರುವೆ ಶಾಕಿಗೆ ಒಳಗಾಗ್ತಾರೆ. ನಂತರ ಮಾಟಗಾತಿ ಮಂತ್ರದಂಡದ ಮತ್ತೊಂದು ಭಾಗವನ್ನ ನನ್ಗೆ ತಂದು ಕೊಡಿ, ಅದ್ರ ಸಹಾಯದಿಂದಾನೇ ಆ ವಿಶೇಷವಾದ ಮರದ ಹತ್ರಕ್ಕೆ ನಾನು ಹೋಗೋದಿಕ್ಕೆ ಸಾಧ್ಯ, ಅಂಡ್ ಆ ಶಕ್ತಿಯನ್ನ ಬಳಸ್ಕೊಂಡು ಸಂಪೂರ್ಣ ಜಗತ್ತನ್ನ ನಾನು ಕಾಪಾಡ್ಲೇಬೇಕು ಅನ್ನೋದಾಗಿನೇ ಹೇಳ್ತಾಳೆ. ಬಟ್ ಆದ್ರೆ ನಮ್ಮ ಝೂಯಿಗೆ ಈ ಮಾಟಗಾತಿಯನ್ನ ನಂಬೇಕಾ ಅಥವಾ ಆ ಮ್ಯಾಡ್ರೋಬನ್ನ ನಂಬೇಕಾ ಅನ್ನೋದಾಗಿ ತುಂಬಾನೇ ಕನ್ಫ್ಯೂಷನ್ಗೆ ಒಳಗಾಗ್ಬಿಡ್ತಾಳೆ. ಆದ್ರೆ ನಮ್ಮ ಕೇಲಿಗೆ ಈ ಮಾಟಗಾತಿಯ ಮೇಲೆ ಸ್ವಲ್ಪನವೇ ನಂಬಿಕೆನೆ ಬರ್ತಾ ಇಲ್ಲ. ಆದ್ರಿಂದ ಅವಳ ಶಕ್ತಿಯನ್ನ ಬಳಸಿ ಒಂದು ಪೋರ್ಟಲ್ ಅನ್ನ ಕ್ರಿಯೇಟ್ ಮಾಡಿ ಇವರನ್ನ ಸಾಯಿಸೋದಿಕ್ಕೆ ಒಂದು ಮಾನ್ಸ್ಟರ್ ಅಟ್ಟಾಡಿಸಿ ಬರ್ತಾ ಇತ್ತು ಅಲ್ವಾ, ಅದನ್ನ ಈ ಜಾಗಕ್ಕೆನೆ ಕರ್ಸಿ ಬಿಡ್ತಾಳೆ. ನಂತರ ಮಾನ್ಸ್ಟರು ಡೈರೆಕ್ಟ್ ಆಗಿ ಆ ಮಾಟಗಾತಿಯ ಮೇಲೆ ಅಟ್ಯಾಕ್ ಅನ್ನ ಮಾಡೋದಿಕ್ಕೆ ಬರುತ್ತೆ. ಸೊ ಆ ಮಾಟಗಾತಿ ಕೂಡ ಮಾನ್ಸ್ಟರ್ನ ಜೊತೆಯಾಗಿ ಫೈಟ್ ಮಾಡೋದಿಕ್ಕೆ ನಿಂತ್ಕೋಬೇಕಾದ್ರೆ ನಮ್ಮ ಟೀಮ್ ಅವರು ಮತ್ತೊಂದು ಪೋರ್ಟಲ್ ಅನ್ನ ಕ್ರಿಯೇಟ್ ಮಾಡಿ ಆ ಜಾಗದಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಬಟ್ ಆದ್ರೆ ಆ ಮಾನ್ಸ್ಟರು ಫಾಲೋ ಅನ್ನ ಮಾಡ್ಕೊಂಡು ಇವ್ರು ಇರುವ ಜಾಗಕ್ಕೆನೆ ಬಂದ್ಬಿಡ್ತಾ ಇದೆ. ಸೊ ಇವಾಗ ಏನ್ ಮಾಡೋದು, ನಮ್ಮನ್ನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ಎಲ್ಲರೂ ಟೆನ್ಷನ್ ಆಗ್ಬೇಕಾದ್ರೆ ನಮ್ಮ ಝೂಯಿ ಒಂದು ಪರಿಗೆ ಹೆಲ್ಪ್ ಅನ್ನ ಮಾಡಿದ್ಲು ಅಲ್ವಾ, ಅದೇ ಪರಿ ಇವಾಗ ಎಂಟ್ರಿಯನ್ನ ಕೊಟ್ಟು ನಿನ್ನಲ್ಲಿ ಭೂಮಿಯ ಶಕ್ತಿ ಇದೆ ಅಂಡ್ ಆ ಮಾನ್ಸ್ಟರ್ ಕೂಡ ಭೂಮಿಯ ಶಕ್ತಿಯಿಂದಾನೇ ಕ್ರಿಯೇಟ್ ಆಗಿರೋದು, ಸೊ ನೀನು ಪ್ರಯತ್ನ ಮಾಡಿದ್ರೆ ಆ ಮಾನ್ಸ್ಟರ್ ಅನ್ನ ನಿನ್ನ ನಿಯಂತ್ರಣಕ್ಕೆ ತಗೋಬಹುದು ಅನ್ನೋದಾಗಿನೇ ಹೇಳ್ತಾಳೆ.
ಅಂಡ್ ಅದೇ ರೀತಿ ನಮ್ಮ ಝೂಯಿ ಕೂಡ ಅವಳ ಶಕ್ತಿಯನ್ನ ಬಳಸಿ ಆ ಮಾನ್ಸ್ಟರ್ ಅನ್ನ ತನ್ನ ಕಂಟ್ರೋಲಿಗೆನೆ ತಗೋತಾಳೆ. ಬಟ್ ಆದ್ರೆ ಆ ಮಾನ್ಸ್ಟರ್ ನ ಹೊಟ್ಟೆಯಲ್ಲಿ ಯಾವ್ದೋ ಒಂದು ವಸ್ತು ಚುಚ್ಕೊಂಡಿರೋದನ್ನ ಗಮನಿಸ್ತಾಳೆ. ನಂತರ ನಮ್ಮ ಝೂಯಿ ತುಂಬಾನೇ ಕಷ್ಟವನ್ನ ಪಟ್ಟು ಆ ವಸ್ತುವನ್ನ ಹೊರಗಡೆಗೆ ತೆಗಿಬೇಕಾದ್ರೆ ಆ ವಸ್ತು ಬೇರೆ ಏನಿವೆ ಅಲ್ಲ, ಮಂತ್ರದಂಡದ ಮತ್ತೊಂದು ಭಾಗವನ್ನ ಹುಡುಕ್ತಾ ಇದ್ರು ಅಲ್ವಾ, ಆ ಭಾಗನೇ ಈ ವಸ್ತುವಾಗಿರುತ್ತೆ. ಇವಾಗ ಬೇರೆ ನಮ್ಮ ಝೂಯಿ ಅವಳ ಪವರ್ ಅನ್ನ ಯೂಸ್ ಮಾಡಿರೋದ್ರಿಂದ ತುಂಬಾನೇ ಟಯರ್ಡ್ ಆಗಿ ಕೆಳಗಡೆಗೆ ಬಿದ್ದೋಗ್ತಾಳೆ. ಅಂಡ್ ಎಲ್ಲಾ ಫ್ರೆಂಡ್ಸ್ ಗಳಿವೆ ನಮ್ಮ ಝೂಯಿಯನ್ನ ಎಚ್ಚರ ಮಾಡೋದಿಕ್ಕೆ ನೋಡ್ಬೇಕಾದ್ರೆ ಆ ಮಾಟಗಾತಿ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಆ ಮಂತ್ರದಂಡದ ಮತ್ತೊಂದು ಭಾಗವನ್ನ ನನ್ಗೆ ಕೊಡಿ ಅನ್ನೋದಾಗಿನೇ ಕೇಳ್ತಾಳೆ. ಬಟ್ ಆದ್ರೆ ನಮ್ಮ ಓವೆನ್ನು ಕ್ಯಾಟ್ಲಿನು ಇಬ್ಬರುವೆ ಏನೇ ಆದ್ರುವೆ ಕೂಡ ಆ ಭಾಗ ನಿನ್ ಕೈಗೆ ಸಿಗ್ಬಾರ್ದು ಅನ್ನೋದಾಗಿನೇ ನಿಂತ್ಕೋತಾರೆ. ಆದ್ರಿಂದ ಮಾಟಗಾತಿ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಅವಳ ಶಕ್ತಿಯನ್ನ ಬಳಸಿ ಇಬ್ಬರಿಗುವೆ ಎಲೆಕ್ಟ್ರಿಕ್ ಶಾಕ್ ಅನ್ನ ಕೊಟ್ಟು ಕೆಳಗಡೆಗೆನೆ ಬೀಳಿಸ್ಬಿಡ್ತಾಳೆ. ಅಂಡ್ ಇವಾಗ ನಮ್ಮ ಝೂಯಿ ಕೂಡ ಎಚ್ಚರಿಯಾಗ್ಬೇಕಾದ್ರೆ ಆ ಮಂತ್ರದಂಡದ ಭಾಗವನ್ನ ನನ್ಗೆ ಕೊಟ್ಬಿಡು, ಇಲ್ಲಾಂದ್ರೆ ನಿನ್ನ ಎಲ್ಲಾ ಫ್ರೆಂಡ್ಸ್ ಗಳ ಕಥೆಯನ್ನ ಮುಗಿಸ್ಬಿಡ್ತೀನಿ ಅಂತ ಬೆದರಿಕೆಯನ್ನ ಹಾಕ್ತಾಳೆ. ಸೊ ನಮ್ಮ ಝೂಯಿಗೆ ಬೇರೆ ದಾರಿ ಇಲ್ದಿರೋದ್ರಿಂದ ಆ ಭಾಗವನ್ನ ಕೊಡ್ತಾಳೆ. ಅಂಡ್ ಆ ಭಾಗವನ್ನ ತಗೊಂಡು ಮಂತ್ರದಂಡಕ್ಕೆನೆ ವಾಪಸ್ಸು ಜಾಯಿಂಟ್ ಅನ್ನ ಮಾಡಿ ನಮ್ಮ ಝೂಯಿ ಅವಳನ್ನುವೆ ಕೂಡ ಕರ್ಕೊಂಡು ಆ ವಿಶೇಷ ಮರವಾಗಿರ್ತಾರೋ ನಾಲೆಡ್ಜ್ ಆಫ್ ಟ್ರೀನ ಹತ್ರಕ್ಕೆನೆ ಕರ್ಕೊಂಡು ಬರ್ತಾಳೆ. ಅಲ್ಲಿ ಬಂದು ನೋಡಿದ್ರೆ ಆ ವಿಶೇಷ ಮರದ ಕೆಳಗಡೆನೆ ನಮ್ಮ ಮ್ಯಾಡ್ರಪ್ ಕೂಡ ಕುಳ್ತಿರ್ತಾನೆ. ಒಂದ್ ವೇಳೆ ಈ ಮರದ ಶಕ್ತಿ ನಿನ್ಗೆ ಬೇಕು ಅಂದ್ರೆ ನನ್ನ ಕಥೆಯನ್ನ ಮೊದ್ಲು ಮುಗಿಸ್ಬೇಕು ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಇವಾಗ ಮಾಟಗಾತಿ ಏನನ್ನುವೆ ಯೋಚನೆಯನ್ನ ಮಾಡ್ದಿರಾ ಆ ಮಂತ್ರದಂಡವನ್ನ ಬಳಸಿ ಮ್ಯಾಡ್ರೋಬ್ನ ಖಾತೆಯನ್ನ ಮುಗಿಸ್ಬಿಡ್ತಾಳೆ. ಬಟ್ ಆದ್ರೆ ನಮ್ಮ ಝೂಯಿ ಅವಳ ಪವರನ್ನ ಬಳಸಿ ನಮ್ಮ ಮ್ಯಾಡ್ರೋಬನ್ನ ಕಾಪಾಡೋದಿಕ್ಕೆ ತುಂಬಾನೇ ಕಷ್ಟವನ್ನ ಪಡ್ತಾಳೆ. ಆದ್ರೆ ಮ್ಯಾಡ್ರೋಬು ಎಲ್ಲ ಮರಗಳುವೆ ಒಟ್ಟಿಗೆ ಜಾಯಿಂಟ್ ಆಗಿದೆ ಅನ್ನೋ ಮಾತನ್ನ ಹೇಳಿ ಕೊನೆಗುವೆ ತೀರಿ ಹೋಗ್ಬಿಡ್ತಾನೆ. ನಂತರ ಮಾಟಗಾತಿ ನಮ್ಮ ಝೂಯಿಗೆ ತಗೋ ಈ ಮಂತ್ರದಂಡವನ್ನ ಮರಕೆನೆ ಸೇರಿಸಿ ಮರದಲ್ಲಿರೋ ಎಲ್ಲ ಶಕ್ತಿಯನ್ನ ಇದ್ರ ಒಳಗಡೆಗೆ ಟ್ರಾನ್ಸ್ಫರ್ ಅನ್ನ ಮಾಡು ಅನ್ನೋದಾಗಿನೇ ಹೇಳ್ತಾಳೆ. ಬಟ್ ಆದ್ರೆ ನಮ್ಮ ಝೂಯಿ ಅವಳ ಮಾತನ್ನ ಕೇಳ್ದೆ ತನ್ನ ಪವರ್ ಅನ್ನ ಯೂಸ್ ಮಾಡಿ ಸಂಪೂರ್ಣವಾಗಿ ಈ ವಿಶೇಷವಾದ ಮರವನ್ನೇ ನಾಶವನ್ನ ಮಾಡೋದಿಕ್ಕೆ ಟ್ರೈ ಮಾಡ್ತಾಳೆ. ಇದನ್ನ ನೋಡುವ ಮಾಟಗಾತಿ, ಅರೆ ಇಷ್ಟು ವರ್ಷಗಳ ನನ್ನ ತಪಸ್ಸು ನಾಶವಾಗ್ಬಿಡುತ್ತೆ, ಆ ರೀತಿ ಆಗೋದಿಕ್ಕೆ ನಾನ್ ಬಿಡೋದಿಲ್ಲ ಅನ್ನೋದಾಗಿ ಅವಳು ಕೂಡ ಮರದ ಒಳಗಡೆಗೆನೆ ಓಡಿ ಹೋಗ್ತಾಳೆ. ಅಂಡ್ ಅದೇ ಟೈಮಿಗೆ ಸರಿಯಾಗಿ ಪೂರ್ತಿಯಾಗಿ ಮರನೇ ಒಂದು ಕ್ಷಣದಲ್ಲಿ ಬ್ಲಾಸ್ಟ್ ಆಗ್ಬಿಡುತ್ತೆ. ಅಂಡ್ ಆ ಮಾಟಗಾತಿಯ ಕತೆ ಕೂಡ ಅಲ್ಲಿಗೆನೆ ಮುಗ್ದೋಗ್ಬಿಡುತ್ತೆ. ಬಟ್ ಆದ್ರೆ ಈ ಲೋಕ ಸಮೃದ್ಧಿಯಿಂದ ಇರ್ಬೇಕು ಅಂದ್ರೆ ಈ ಮರದ ಅವಶ್ಯಕತೆ ತುಂಬಾನೇ ಇರೋದ್ರಿಂದ ಇವಾಗ ನಮ್ಮ ಐದು ಜನರುವೆ ಅವರ ಪವರ್ ಗಳನ್ನ ಆಕ್ಟಿವೇಟ್ ಅನ್ನ ಮಾಡಿ ಎಲ್ಲರುವೆ ನೆಲದ ಮೇಲೆ ಕೈಯನ್ನ ಮಡಗ್ಬೇಕಾದ್ರೆ ಅವರ ಶಕ್ತಿಯಿಂದ ವಿಶೇಷವಾದ ಮರ ಮತ್ತೆ ಚಿಗುರೋದಿಕ್ಕೆ ಶುರುವಾಗುತ್ತೆ. ಅಂಡ್ ಕೊನೆಗುವೆ ಈ ಲೋಕಕ್ಕೆ ಬಂದಿರುವಂತಹ ಪ್ರಾಬ್ಲಮ್ ಅನ್ನ ಸಾಲ್ವ್ ಅನ್ನ ಮಾಡಿ ಅಂಡ್ ಸಂಪೂರ್ಣ ಜಗತ್ತನ್ನುವೆ ಕಾಪಾಡಿ ತಮ್ಮ ರಿಯಲ್ ಆದ ಲೈಫಿಗೆನೆ ಬರ್ತಾರೆ. ಅಲ್ಲದೆ ಇವರ ಹತ್ರ ತುಂಬಾನೇ ಶಕ್ತಿ ಇರ್ತಾ ಇರೋದ್ರಿಂದ ನಮ್ಮ ರಿಯಲ್ ಆದ ಲೈಫ್ ಅನ್ನವೇ ಕೂಡ ಕಾಪಾಡೋದಿಕ್ಕಾಗಿನೇ ನಿಂತ್ಕೊಳ್ತಾರೆ. ಅಂಡ್ ಇಲ್ಲಿಗೆನೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. So thanks for watching guys and take care of yourself.